ಶ್ರೀಮದ್ ಭಾಗವತ. ಉಳಿದೆಲ್ಲ ಪುರಾಣಗಳು ಭಾಗವತಕ್ಕೆ ಮೊದಲು ಬಂದದ್ದು. ಇದರ ಒಂದು ಆಶ್ಚರ್ಯ ಕಥೆ ಅಂದರೆ, ಭಾಗವತ ಬರುವ ಮೊದಲೇ ಪದ್ಮಪುರಾಣದಲ್ಲಿ ಭಾಗವತದ ಮಹಿಮೆಯನ್ನು ವೇದವ್ಯಾಸದೇವರು ತಿಳಿಸಿದ್ದಾರೆ. ಕಲಿಯುಗದಲ್ಲಿ ಶ್ರೀಮದ್ ಭಾಗವತದ ಶ್ರವಣ ಯಾಕೆ ಮಾಡಬೇಕು? ಕಥೆಯೊಳು ಭಾಗವತ ಕಥೆಯನ್ನಿ ಕೋಲೆ. ನೀವು ಯಾವ ಕಥೆ ಕೇಳದಿದ್ದರೂ, ಯಾವ ಪುರಾಣದ ಶ್ರವಣ ಮಾಡದಿದ್ದರೂ, ಅಥವಾ ಎಲ್ಲ ಪುರಾಣಗಳ ಶ್ರವಣ ಮಾಡಿದ ಫಲ, ಅಥವಾ ಎಲ್ಲ ಪುರಾಣಗಳ ಸಾರ, ಇದನ್ನು ಮಾತ್ರ ಕೇಳಬೇಕು ಅಂತ ಬಯಸಿದರೆ ಭಾಗವತವನ್ನು ಕಲಿಯುಗದಲ್ಲಿ ಶ್ರವಣ ಮಾಡಬೇಕಂತೆ. ಕಲಿಯುಗದಲ್ಲಿ ಭಾಗವತ ಸಪ್ತಾಹದ ಶ್ರವಣ ಏನೆಲ್ಲ ಫಲವನ್ನು ಕೊಡುತ್ತೆ ಅಂತ ತಿಳಿದಾಗ ನಮಗೆ ಅದರಲ್ಲಿ ಶ್ರದ್ಧಾ ಜಾಡ್ಯ ಬರುತ್ತೆ. ರೋಚನಾನಾಂ ಫಲಶ್ರುತಿ. ಒಂದು ಪುರಾಣದಲ್ಲಿ ಯಾವುದಾದ್ರೂ ಒಂದು ಕಥೆಯನ್ನು ಹೇಳಿ ಇಂಥ ಫಲ ಇದೆ ಇದಕ್ಕೆ ಅಂತ ತಿಳಿಸಿದಾಗ ಅದನ್ನು ಕೇಳುವ ಮಾಡುವ ಒಂದು ಪ್ರವೃತ್ತಿ ಮನುಷ್ಯನಲ್ಲಿ ಕಂಡಿದೆ. ಆ ನಿಟ್ಟಿನಲ್ಲಿ ಭಾಗವತ ಶ್ರವಣ ಮಾಡಿದರೆ ಏನೆಲ್ಲ ಫಲ ನಾವು ಪಡಿಬಹುದು ಅನ್ನೋದನ್ನು ಪದ್ಮಪುರಾಣದಲ್ಲಿ ಅದನ್ನು ವರ್ಣನೆ ಮಾಡಿದ್ದಾರೆ. ಭಗವಂತನಲ್ಲಿ ಉತ್ತಮವಾದ ಭಕ್ತಿ, ಸಂಸಾರದಲ್ಲಿ ವಿರಕ್ತಿ, ಭಗವಂತನ ಬಗ್ಗೆ ಯಥಾರ್ಥವಾದ ಜ್ಞಾನ, ಈ ಮೂರು ಮುಖ್ಯವಾದ ಫಲಗಳು ಭಾಗವತಕ್ಕೆ. ಈ ದೃಷ್ಟಿಯಿಂದ ಭಾಗವತದ ಫಲ ಏನು ಅನ್ನೋದನ್ನು ವ್ಯಾಸರು ಉಲ್ಲೇಖ ಮಾಡ್ತಾ, ಕಲಿಯುಗದಲ್ಲಿ ಶ್ರೀಮದ್ ಭಾಗವತ ಮೊದಲಿಗೆ 3 ಬಾರಿ ಆಗಿರ್ತಕ್ಕಂಥದ್ದು. ದ್ವಾಪರದ ಕೊನೆಯ ಭಾಗದಲ್ಲಿ ರಚಿತವಾದ ಈ ಭಾಗವತವನ್ನು ಕಲಿಯುಗದ ಆರಂಭದಲ್ಲಿ, ಕಲಿಯುಗ ಒಟ್ಟು 4,32,000 ವರ್ಷ ಕಲಿಯುಗದ ಕಾಲಮಾನ.
ನಾವು ನಿಜವಾಗಿ ಆರಂಭದ ಹಂತದಲ್ಲಿ ನಾವಿದ್ದೇವೆ. ಕಲಿಯುಗ ಆರಂಭ ಆಗಿ ಇನ್ನೇನು ಲಕ್ಷ ವರ್ಷಗಳೆಲ್ಲ ಆಗಲಿಲ್ಲ, ಕೇವಲ 5,000 ಚಿಲ್ಲರೆ ವರ್ಷಗಳು ಮಾತ್ರ ಕಲಿಯುಗದಲ್ಲಿ ಆಗಿರ್ತಕ್ಕಂಥದ್ದು. ಈ 5,000 ವರ್ಷದಲ್ಲಿಯೇ ಶ್ರೀಮದ್ ಭಾಗವತ ಪ್ರಸಿದ್ಧವಾಗಿ 3 ಬಾರಿ ನಡೆದದ್ದನ್ನು ವೇದವ್ಯಾಸ ದೇವರೇ ಉಲ್ಲೇಖ ಮಾಡ್ತಾರೆ ಪುರಾಣಗಳಲ್ಲಿ. ಅದು ಭಗವಂತ ಕೃಷ್ಣನಾಗಿ ದ್ವಾಪರ ಯುಗದಲ್ಲಿ ಅವತಾರ ಮಾಡಿದ. ಮಾಡಿ 105 ವರ್ಷಕ್ಕೂ ಮಿಕ್ಕಷ್ಟು ಕಾಲ ಎಲ್ಲರ ಕಣ್ಣುಗಳಿಗೆ ಗೋಚರನಾಗಿ ತನ್ನ ಚಲನವಲನಗಳಿಂದ ಈ ಭೂಮಿಯನ್ನೇ ಮಂಗಳಮಯವನ್ನಾಗಿ ಮಾಡಿ ಬ್ರಹ್ಮಾದಿ ದೇವತೆಗಳು ಪ್ರಾರ್ಥನೆ ಮಾಡಿದಾಗ ಯಾವ ಶರೀರದಿಂದ ಬಂದ ಆ ಶರೀರದ ಸಮೇತ ಪರಂಧಾಮಕ್ಕೆ ಹೋದ. ನಾವೆಲ್ಲ ಭೂಮಿ ಮೇಲೆ ಶರೀರ ಇಟ್ಟು ಈ ಶರೀರದಿಂದ ಸಂಪಾದನೆ ಮಾಡಿದ್ದನ್ನು ಬಿಟ್ಟು ಇಟ್ಟು ಬಿಟ್ಟು ಹೋಗಬೇಕು. ಅವು ಇಡ್ಲೂ ಇಲ್ಲ ಬಿಡ್ಲೂ ಇಲ್ಲ. ಬರುವಾಗ ಏನೆಲ್ಲ ತಂದ ಅದೆಲ್ಲ ತಗೊಂಡೇ ಹೋದ. ಬರುವಾಗ ಹೇಗೆ ಬಂದ ಹಾಗೆ ಹೋದ. ನಾವು ಅಷ್ಟೇ, ಬರುವಾಗ ಹೇಗೆ ಬರ್ತೀವಿ ಹಾಗೆ ಹೋಗೋದು, ಅದನ್ನು ತಿಳ್ಕೊಳ್ಬೇಕು. ಭಗವಂತ ತಾನು ಪರಂಧಾಮಕ್ಕೆ ಹೋದ ಮೇಲೆ ಪಾಂಡವರು ಇನ್ನಿರಬಾರ್ದು, ಭಗವಂತ ಇರುವ ತನಕ ಮಾತ್ರ ಧರ್ಮಕ್ಕೆ ಬೆಲೆ. ಯಾಕೆ? ಧರ್ಮ ರಕ್ಷಕ ಅವನು. ಹಾಗಾಗಿ ಅವನು ಭೂಮಿಗೆ ಬಂದದ್ದೇ ಧರ್ಮ ಸಂಸ್ಥಾಪನಾರ್ಥಾಯ. ದೇವರು ಇರುವ ತನಕ ಧರ್ಮಕ್ಕೆ ಭಾರೀ ಬೆಲೆ. ಯಾವಾಗ ಭಗವಂತ ಪರಂಧಾಮಕ್ಕೆ ಹೊರಟ, ಆ ಧರ್ಮದ ಪ್ರತಿರೂಪವಾದ ಧರ್ಮರಾಜ ಹಾಗೂ ಪಾಂಡವರೆಲ್ಲ ಅವರು ಕೂಡ ಭೂಮಿಯಿಂದ ಖಾಲಿ ಮೇಲೆತ್ತಿದ್ರು. ಅಂದರೆ ಮಹಾಪ್ರಸ್ಥಾನ ಅಂತ ಕರೀತಾರೆ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಶರೀರ ತನಗೆ ತಾನೇ ಬಿದ್ದು ಹೋಗಬೇಕು, ಅಲ್ಲಿವರೆಗೂ ನಡ್ಕೊಂಡು ಹೋಗೋದು, ಇದಕ್ಕೆ ಮಹಾಪ್ರಸ್ಥಾನ ಅಂತ ಕರೀತಾರೆ. ದೇಹತ್ಯಾಗ ಮಾಡಲಿಕ್ಕಾಗಿಯೇ ಹೋಗುವಂಥದ್ದು. ಹಾಗಾಗಿ ಪಾಂಡವರೆಲ್ಲ ಭೂಮಿಯನ್ನು ಬಿಟ್ಟು ಹೋಗಿದ್ದಾರೆ. ಆಗ ಕಲಿಯುಗ ಆರಂಭ.
ಯಾವಾಗ ದೇವರಿಲ್ಲ, ಧರ್ಮ ಇಲ್ಲ, ಆಗೇನು ಆರಂಭ? ಕಲಿಯುಗ ಆರಂಭ. ನಮ್ಮ ಮನೆಯಲ್ಲಿ ದೇವರಿಲ್ಲ, ಧರ್ಮ ಇಲ್ಲ ಅಂದರೆ ಏನು ಆರಂಭ ಆಗೋಗ್ಬಿಟ್ಟಿದೆ? ಕಲಿಯುಗ ಆರಂಭ ಆಗೋಗ್ಬಿಟ್ಟಿದೆ. ಎಲ್ಲೋ ಹೊರಗೆ ಬೀದಿ ಅಲ್ಲ, ಮನೆ ಒಳಗೆ. ಹಾಗಾದ್ರೆ ಮನೆ ಒಳಗೆ ಕಲಿ ಇನ್ನೂ ನಿಮ್ಮನ್ನು ಟಚ್ ಮಾಡಬಾರ್ದು ಅಂದರೆ ಏನು ಇಟ್ಕೊಳ್ಬೇಕು? ದೇವರನ್ನು ಇಟ್ಕೊಳ್ಬೇಕು, ಧರ್ಮವನ್ನು ಇಟ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಕಲಿಯುಗ ಆರಂಭ ಆದ ಕಾಲದಲ್ಲಿ ರಾಜ ಪರೀಕ್ಷಿತ ಮೊದಲ ಸಪ್ತಾಹ ನಡೆದದ್ದು ತ್ರಿಂಶದ್ ವರ್ಷಾಧಿಕ ಗತೌ ಕಲೌ. ಯಾವಾಗ ಕೃಷ್ಣ ಪರಂಧಾಮಕ್ಕೆ ಹೋಗಿ 30 ವರ್ಷ ಆಗಿತ್ತು, ಆಗ ಮೊದಲ ಬಾರಿ ಶ್ರೀಮದ್ ಭಾಗವತದ ಸಪ್ತಾಹ, ಮೊಟ್ಟ ಮೊದಲ ಬಾರಿ ಅದನ್ನು ಗಂಗಾ ನದಿಯ ತೀರದಲ್ಲಿ ವೇದವ್ಯಾಸದೇವರ ಮಕ್ಕಳಾದ ಶುಕಾಚಾರ್ಯರು ಶ್ರೀ ಪರೀಕ್ಷಿತ ಮಹಾರಾಜನಿಗೆ ಭಾದ್ರಪದ ಮಾಸ ಶುಕ್ಲ ಪಕ್ಷ ನವಮಿಯಿಂದ ಆರಂಭ ಮಾಡಿ 7 ದಿನಗಳ ಕಾಲ ಅದನ್ನು ಶ್ರವಣ ಮಾಡಿಸಿದ್ದಾರೆ ಪರೀಕ್ಷಿತ ಮಹಾರಾಜನಿಗೆ. ಅದರ ಶ್ರವಣ ಮಾಡಿದ ಮಹಾನುಭಾವನಾದ ಪರೀಕ್ಷಿತ ಮಹಾರಾಜ ತನ್ನ ಎಲ್ಲ ಪಾಪವನ್ನು ಪರಿಹಾರ ಮಾಡಿಕೊಂಡು ಭೆಜೆ ಖಗೇಂದ್ರ ಧ್ವಜಪಾದ ಮೂಲಂ, ಅವನು ಭಗವಂತನ ಪಾದವನ್ನೇ ಹೊಂದಿಬಿಟ್ಟ. ಈ ಕಥೆ ನಮಗೇನು ತಿಳಿಸತ್ತೆ ಅಂದರೆ, ಅಂತ್ಯಕಾಲದಲ್ಲಿ ದೇವರ ಸ್ಮರಣೆ ಬಂದರೆ ಅಲ್ಲಿಯ ತನಕ ಆ ಜನ್ಮದಲ್ಲಿ ಮಾಡಿದ, ಆ ಜನ್ಮ ಬರುವ ಮೊದಲು ಜನ್ಮಗಳಲ್ಲಿಯೂ ಮಾಡಿದ, ಅರ್ಥಾತ್ ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಎಲ್ಲ ಪಾಪಗಳ ಪರಿಹಾರ ಭಾಗವತ ಕೇಳೋದ್ರಿಂದ ಆಗತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಅರ್ಥಾತ್ ಈ ಕಥಾ ಇದು ಪಾಪ ಪರಿಹಾರಕ್ಕೆ ಯೋಗ್ಯವಾದದ್ದು. ತುಂಬ ಜನಕ್ಕೆ ಮನಸ್ಸಿನಲ್ಲಿ ತಾಪ ಇದೆ. ಸಿರಿರಮಣ ತವಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಟ ನಾನು. ನಾವು ಎಷ್ಟು ಪಾಪಿಗಳು ಅಂತ ನಮ್ಗೆ ಯಾರೂ ಸರ್ಟಿಫಿಕೇಟ್ ಕೊಡೋದು ಬೇಡ. ನಮ್ಮ ಪಾಪ ಎಷ್ಟು ಬೇರೆಯವ್ರಿಗಿಂತೂ ನಮಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಹಾಗಾದ್ರೆ ಇಷ್ಟು ಪಾಪವನ್ನು ಕಳ್ಕೊಳ್ಳುವ ಬಗೆ ಮಾತ್ರ ಗೊತ್ತಿಲ್ಲ. ನಾವು ಮಾಡಬಾರದ್ದೇನೋ ತುಂಬ ಮಾಡಿದ್ದೇವೆ, ಆದರೆ ಅದನ್ನು ಕಳ್ಕೊಳ್ಳೋದು ಹೇಗೆ ಗೊತ್ತಿಲ್ಲ. ಅದನ್ನು ತಿಳಿಸುವಂಥದ್ದು ಶ್ರೀಮದ್ ಭಾಗವತ ಅಂತ ವರ್ಣನೆ ಮಾಡ್ತಾ ಇದ್ದಾರೆ.
ಎರಡನೇ ಬಾರಿ ಸಪ್ತಾಹ ನಡೆದದ್ದು ಅದು 200 ವರ್ಷ ಆದಮೇಲೆ ಮತ್ತೆ ನಡೀತಂತೆ. ಅಂದರೆ ಕಲಿಯುಗ ಆರಂಭ ಆಗಿ ಮೊದಲು 30, ಆನಂತರ 200, ಅಂದರೆ 230 ವರ್ಷ ಆದಾಗ ತುಂಗಭದ್ರಾ ನದಿ ತೀರದಲ್ಲಿ ಒಬ್ಬ ಬ್ರಾಹ್ಮಣ ಕುಮಾರ ಗೋಕರ್ಣ ಅಂತ, ಅವನು ತನ್ನ ಪಿತೃಗಳ ಉದ್ಧಾರಕ್ಕೋಸ್ಕರವಾಗಿ ಶ್ರೀಮದ್ ಭಾಗವತ ಸಪ್ತಾಹವನ್ನು ಮಾಡಿದ್ದಾನೆ. ಇದರ ತಾತ್ಪರ್ಯ, ಶ್ರೀಮದ್ ಭಾಗವತ ಕಥಾಹ ಯಾರು ಸಪ್ತಾಹ ಯಜ್ಞವನ್ನು ಮಾಡಿಸ್ತಾರೆ, ಯಾರು ಭಕ್ತಿ ಶ್ರದ್ಧೆಯಿಂದ ಹೇಳ್ತಾರೆ, ಕೇಳ್ತಾರೆ, ಹೇಳಿಸ್ತಾರೆ, ಅವರ ವಂಶದಲ್ಲಿ ಬಂದಂತಹ ಯಾರಾದರೂ ಪಿತೃಗಳು, ಪಿತೃಶಬ್ದಕ್ಕೆ ಅಪ್ಪ ಅಂತ ಅರ್ಥ ಅಲ್ಲ, ಅಮ್ಮ ಅಂತ ಮಾತ್ರ ಅರ್ಥ ಅಲ್ಲ, ಚಿಕ್ಕಪ್ಪನೂ ಪಿತೃಶಬ್ದದೊಳಗೆ ಬರ್ತಾರೆ. ಯಾರು ನಮ್ಮ ವಂಶದ ಹಿರಿಯರು ಮೃತರಾಗಿ ಹೋಗಿರ್ತಾರೆ ಅವ್ರನ್ನೆಲ್ಲ ಪಿತೃಗಳು ಅಂತಲೇ ಕರೆಯೋದು. ಅವರು ಯಾರಿಗಾದರೂ ಸಂಸ್ಕಾರ ಕ್ರಮಬದ್ಧವಾಗಿ ಆಗಲಿಲ್ಲ ಅಂತಾಗಿದ್ದರೆ, ಅವರಿಗೆ ಉತ್ತಮ ಜನ್ಮ ಸಿಕ್ಕಿಲ್ಲ ಅಂತಾದರೆ, ಅವರಿಗೆ ಉತ್ತಮವಾದ ಜನ್ಮವನ್ನು, ಉತ್ತಮವಾದ ಗತಿಯನ್ನು ಕೊಡಿಸುವಂಥದ್ದು ಶ್ರೀಮದ್ ಭಾಗವತ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನೊಂದು ಬಾರಿ ಭಾಗವತ ನಡೀತು. ಅದು ಯಾವಾಗ ಅಂದರೆ 260 ವರ್ಷ ಆದಮೇಲೆ, ಅಂದರೆ ಮತ್ತೆ 30 ವರ್ಷ ಆದಮೇಲೆ ಸನತ್ಕುಮಾರರು ಹರಿದ್ವಾರದ ಆನಂದ ತಟಾಕ ಅನ್ನುವ ಸ್ಥಳದಲ್ಲಿ ನಾರದರನ್ನು ಇಟ್ಕೊಂಡು ಸನತ್ಕುಮಾರರು ಶ್ರೀಮದ್ ಭಾಗವತ ಸಪ್ತಾಹವನ್ನು ಮಾಡಿದ್ದಾರೆ. ಇದಿಷ್ಟು 3 ಬಾರಿ ನಡೆದಂತಹ ಒಂದು ಶ್ರೀಮದ್ ಭಾಗವತ. ಕಲಿಯುಗದಲ್ಲಿ ಈ ಭಾಗವತದ ಒಂದು ಫಲ ಎಂಥದ್ದು, ಇದನ್ನು ಪದ್ಮಪುರಾಣ 5-6 ಅಧ್ಯಾಯಗಳಲ್ಲಿ ವರ್ಣನೆ ಮಾಡಿದೆ. ಅದರಲ್ಲಿ ಮೊದಲಿಗೆ ನಾರದರ ಕಥೆ ಬರುತ್ತೆ. ನಾರದರು ಎಲ್ಲ ಲೋಕವನ್ನು ಸುತ್ತಾಡಿ ಸುತ್ತಾಡಿ ಒಮ್ಮೆ ಭೂಲೋಕಕ್ಕೆ ಬಂದ್ರಂತೆ. ಭೂಲೋಕಕ್ಕೆ ಯಾಕೆ ಬಂದರು ಅಂತ ನಮಗೆ ಪ್ರಶ್ನೆ ಬರುತ್ತೆ. ಕಲಿಯುಗದಲ್ಲಿ ಬರಬಾರ್ದು, ಅಲ್ವಾ? ನಮ್ಮನೆಗೆ ದೊಡ್ಡವ್ರು ಬರಲ್ಲ, ಬರಬಾರ್ದ್ರಿ, ನಾವು ಅವ್ರ ಮನೆಗೆ ಹೋಗಿ ನಮ್ಮದೇ ತಪ್ಪು ಅಂತಿರ್ತಾರೆ. ಕಲಿಯುಗದಲ್ಲಿ ನಾರದರು ಬಂದದ್ದೇ ತಪ್ಪು. ಯಾಕೆ ಬಂದರು? ಯಾಕಂದರೆ ನಾರದರಂತಾರೆ, ಜ್ಞಾತ್ವಾ ಸರ್ವೋತ್ತಮ ಇತಿ. 14 ಲೋಕದಲ್ಲಿ ಉತ್ತಮವಾದ ಲೋಕ ಯಾವುದು ಅಂದರೆ ಭೂಲೋಕ ಅಂತ. ಅಂದರೆ ಮೇಲೆ 7 ಲೋಕ, ಕೆಳಗೆ ಲೋಕಗಳೆಲ್ಲ ಇದೆಯಲ್ಲ, ಅತಲ ವಿತಲ ಸುತಲ ತಲಾತಲ, ಈ ಮಧ್ಯದಲ್ಲಿ ಭೂಹು ಭುವಃ ಸುವ ಇದೆಲ್ಲ ಇದೆ. ಒಟ್ಟು 14 ಲೋಕದಲ್ಲಿ ನಾವು ನಿಜವಾಗಿ ನೋಡಿದ್ರೆ ಉತ್ತಮವಾದದ್ದು ಯಾವುದಂದರೆ ಭೂಲೋಕ ಅಂತ. ಯಾಕಂದರೆ ಈ ಲೋಕದಲ್ಲಿ ಮಾತ್ರ ಸಾಧನೆಗಾಗಿ ಸತ್ಕರ್ಮವನ್ನು ಮಾಡಲಿಕ್ಕೆ ಬರುತ್ತಂತೆ, ಬೇರೆ ಎಲ್ಲಿ ಬರಲ್ಲ. ಇಡೀ ಜಗತ್ತು ಭಗವಂತಂದೇ, ಇಡೀ ಮನೆ ನಮ್ಮದೇ, ಅದರಲ್ಲಿ ಪೂಜೆಗೆ ಅಂತ ಒಂದು ಜಾಗ ಇಟ್ಕೊಂಡಿರ್ತೀವಿ ಅಲ್ಲ. ಬೇರೆ ಎಲ್ಲೂ ದೇವರಿರಲ್ವಾ, ಇಲ್ಲೇ ಮಾಡ್ಬೇಕಾ? ಇಲ್ಲ, ಎಲ್ಲ ಕಡೆ ದೇವರಿದ್ದಾನೆ. ಬಚ್ಚಲ ಮನೇಲೂ ಇದ್ದಾನೆ, ಅಡುಗೆ ಮನೇಲೂ ಇದ್ದಾನೆ, ವರಾಂಡ ಒಳಗೂ ಇದ್ದಾನೆ. ಆದರೆ ಪೂಜೆಗೆ ಅಂತ ಒಂದು ಜಾಗ ಅದು ಬಹಳ ಉತ್ತಮ, ಅದು ಚೆನ್ನಾಗಿರಬೇಕು. ಹಾಗೆ ಸಾಧನೆಗೆ ಒಂದು ಕರ್ಮಭೂಮಿ ಅಂತಿದ್ದರೆ ಅದು ಬೇರೆ ಯಾವುದೂ ಇಲ್ಲ. ಜ್ಞಾತ್ವ ಸರ್ವೋತ್ತಮ ಇತಿ, ಯಾವುದದು? ಭೂಲೋಕ. ಏನಾದರೂ ಸಾಧನೆ ಮಾಡಬೇಕು ಅಂತಿದ್ದರೆ ಈ ಲೋಕಕ್ಕೆ ಬರಬೇಕು. ಅದಕ್ಕೆ ನಾರದರು ಈ ಲೋಕಕ್ಕೆ ಬಂದರು. ಕಲಿಯುಗದಲ್ಲಿ ಎಲ್ಲ ಕ್ಷೇತ್ರಗಳ ಸಂಚಾರ ಮಾಡಿದ್ದಾರೆ. ಕಲಿಯುಗದಲ್ಲಿ ಜನ ಹೇಗಿದ್ದಾರೆ, ಜನರ ಮೇಲೆ ಕಲಿಯ ಪ್ರಭಾವ ಹೇಗಿದೆ, ಇದನ್ನು ಒಮ್ಮೆ ನೋಡಿ ಹೋಗಿಬಿಡೋಣ ಅಂತ. ಯಾಕೆಂದರೆ ಕೃತತ್ರೇತದ್ವಾಪರದಲ್ಲಿ ಆಗಾಗಾಗಾಗ ಓಡಾಡೋರು ಯಾರು? ನಾರದರು. ಕಲಿಯುಗದಲ್ಲಿ ಬರಬಾರ್ದು ಅಂತಾನೆ ಅಂದ್ಕೊಂಡಿದ್ರು. ಆದರೆ ಅವ್ರಿಗೂ ಒಂದು ಸತಿ ನೋಡೋಣ ಹೇಗಿರುತ್ತೆ ಕಲಿದು ಪ್ರಭಾವ ಜನರ ಮೇಲೆ ಹೇಗಿದೆ ಅಂತ ನೋಡೋಣ ಅಂತ ಬಂದರು. ಬಂದು ಎಲ್ಲ ಕಡೆ ಸಂಚಾರ ಮಾಡಿದ್ದಾರೆ. ಎಲ್ಲಿ ಮಾಡಿದ್ದಾರೆ? ಪುಷ್ಕರಂಚ ಪ್ರಯಾಗಂಚ ಕಾಶೀಂ ಗೋದಾವರೀಂ ತಥಾ ಹರಿಕ್ಷೇತ್ರಂ ಕುರುಕ್ಷೇತ್ರಂ ಶ್ರೀರಂಗಂ ಸೇತು ಬಂಧನಂ. ಎಲ್ಲ ಕಡೆ ಸಂಚಾರ ಮಾಡಿದ್ದಾರೆ. ಎಲ್ಲಿ ಹೋದರೂ ಧರ್ಮವೇ ಇಲ್ಲ, ಎಲ್ಲ ಕಡೆ ಅಧರ್ಮ. ನೋಡಿ, ಕಥೆ ಏನು ಗೊತ್ತಾ? ಇವರೇನೋ ಕಾಶ್ಮೀರಕ್ಕೆ ಹೋಗಿದ್ರಪ್ಪ ಅಥವಾ ಸೈಟ್ ಸೀಯಿಂಗ್ ಹೋಗಿದ್ರು, ಅಲ್ಲಿ ಅಧರ್ಮ ಕಂಡರು, ಪರವಾಗಿಲ್ಲ. ಎಲ್ಲಿ ಧರ್ಮ ನಡಿಬೇಕು, ಎಲ್ಲಿ ಧಾರ್ಮಿಕ ಸ್ಥಳಗಳು ಅಂತಿದೆ ಅಲ್ಲಿ ಏನಿರಬೇಕು? ಅಲ್ಲಿಲ್ಲ. ಏನಿರಬೇಕು? ಸತ್ಯಂ ನಾಸ್ತಿ ತಪಂ ನಾಸ್ತಿ ಶೌಚಂ ದಯಾ ದಾನಂ ನ ವಿದ್ಯತೆ. ಶೌಚ ಇಲ್ಲ, ದಯಾ ಇಲ್ಲ, ದಾನ ಇಲ್ಲ. ಅಲ್ಲ, ಮತ್ತೆ ಹೇಗಿದ್ರು ಅಲ್ಲಿರೋರೆಲ್ಲ? ಉದರಂಬರಿಣೋ ಜೀವಾ ವಾರಾಕಾಕೂಟ ಭಾಷಣ.
ಏನಂದರೆ ಎಲ್ಲ ಉದರಂಬರಿಣೋ ಜೀವಾಹ, ಹೊಟ್ಟೆ ತುಂಬಿಸ್ಕೊಳ್ಳೋ ಪ್ರೋಗ್ರಾಮ್. ಏನು ಮಾಡಿದರೆ ಇವತ್ತಿಂದು ಹುಟ್ಟತ್ತೆ, ಇದೇ ಪ್ರೋಗ್ರಾಮ್. ತರೋಣ ಬರೋಣ ತಿನ್ನೋಣ, ಬೇಗು ಬೆಳಗು, ಊಟದ ಚಿಂತೆ, ಉಂಡ ಮೇಲೆ ಶಯನ ಪ್ರೋಗ್ರಾಮ್. ಇದು ಬೇರೆ ಏನಿಲ್ಲ. ಇಲ್ಲ ಪುರುಸೊತ್ತು ಸಿಕ್ಕಾಗಿ ಏನು ಮಾಡ್ತಾರೆ? ಅಲ್ಲ, ಬೆಳಗ್ಗೆಯಿಂದ ರಾತ್ರಿ ಅಡುಗೆ ಮಾಡ್ತಿರ್ತಾರ? ಇಲ್ಲ, ಮತ್ತೇನು ಮಾಡ್ತಾರೆ ಅಂದರೆ ಅವ್ರು ಹೇಳ್ತಾರೆ, ವರಾಕಾಕೂಟ ಭಾಷಿಣ. ಏನಾದರೂ ಸ್ವಲ್ಪ ಪುರುಸೊತ್ತು ಸಿಕ್ತು ಅಂದರೆ ಕೆಲಸಕ್ಕೆ ಬಾರದ ಮಾತಾಡ್ತಿರ್ತಾರಂತೆ. ಏನು ಪ್ರಯೋಜನ ಇಲ್ಲ. ತುಂಬ ಜನ ನೋಡಿ ಯಾರ್ಯಾರ್ದೋ ಏನೇನೋ ಎಲ್ಲಿದೆಲ್ಲಿದೋ ಸುದ್ದಿ ಎಲ್ಲ ಗಂಟೆಗಟ್ಟಲೆ ಮಾತಾಡಿ ಕಡೆಗೆ ಫೈನಲ್ಲಾಗಿ ಏನು ಹೇಳ್ತಾರೆ, ಅಯ್ಯೋ ನಮ್ಗೆ ಯಾಕೆ ಬೇಕು ಬಿಡಿ ಅಂತಾರೆ. ಅದಕ್ಕೆ ಅರ್ಧ ಗಂಟೆ ಪ್ರೋಗ್ರಾಮ್ ಅದು. ಇದು ಕೆಲ್ಸಕ್ಕೆ ಬಾರದ್ದಲ್ವೇ ಇವು? ಏನಾದ್ರು ಕೆಲ್ಸಕ್ಕೆ ಬರೋ ಮಾತಾ ಕೇಳಿದವ್ರಿಗೆ ನೆಮ್ಮದಿಯಾ, ಹೇಳಿದವ್ರಿಗೆ ನೆಮ್ಮದಿಯಾ? ಏನಿಲ್ಲ. ಇದು ಕಲಿಯ ಮಹಿಮೆ. ಇದನ್ನು ನೋಡಿ ನಾರದರಿಗೆ ಬೇಜಾರಾಯಿತು, ಯಾಕಾರು ಬನ್ನಪ್ಪ ಅನ್ನಿಸ್ತು. ಕೆಲವು ಸತಿ ನಮಗೂ ಹೀಗೆ ಆಗತ್ತೆ ನೋಡ್ರಿ, ತೀರ್ಥಯಾತ್ರೆಗೆ ಹೋಗಿ ಮನೆಗೆ ಬಂದು ಬೇಜಾರು ಬೇಜಾರು ಮಾಡ್ಕೊಳ್ತಾರೆ. ಮನೆಯಲ್ಲಿ ನಡೆದಷ್ಟು ಮಡಿಯ ಆಚಾರವೂ ಕೂಡ ಹೊರಗೆ ಹೋದಾಗ ನಡೆಯಲ್ಲ. ಯಾಕಾರು ಹೋದ್ವಪ್ಪ, ಯಾಕಾರು ಹೋದ್ವಪ್ಪ ಅನ್ಸತ್ತೆ. ಮನೇಲಾದರೂ ಮಡಿ ಉಟ್ಕೊಂಡು ಊಟಕ್ಕೆ ಕೂತ್ಕೊಳ್ತಿದ್ರಿ, ಅಲ್ಲಿನ ಎಲೆ ಸಿಗುತ್ತೋ ಇಲ್ವೋ ಅಂತ ಹೇಗಿದ್ದೋ ಹಾಗೆ ಕೂತಿದ್ದಾಯಿತು. ಇದೆಲ್ಲ ಅವ್ಯವಸ್ಥೆ. ಲೇಟಾದರೂ ಚೂರು ಲೇಟ್, ನೀವು ಮಡಿ ಉಟ್ಕೊಂಡು ಬಂದರೆ ಮತ್ತೆ ಬಾಗ್ಲಾಕ್ಬಿಡ್ತಾರೆ ಅಷ್ಟೇ ಅಂದ್ಬಿಟ್ರೆ ಕೂತೇ ಬಿಡ್ತಾರೆ, ಮಡಿ ಬೇಡ ಗಿಡಿ ಬೇಡ ಅಂತ, ಅಪವಿತ್ರ ಪವಿತ್ರೋ ಅಂದ್ಕೊಂಡು ಕೂತ್ಬಿಡ್ತೀವಿ ನಾವು. ಅದರಿಂದ ಯಾಕಾರು ಬನ್ನಪ್ಪ ನಾರದರಿಗೆ ಹಾಗೆ ಅನ್ನಿಸ್ತು. ನೋಡೋಣ ಅಂಥೇಳಿ ಮತ್ತು ಸಂಚಾರ ಮಾಡ್ತಾ ದ್ವಾಪರ ಯುಗದಲ್ಲಿ ಕೃಷ್ಣ ತನ್ನ ವಿಹಾರಕ್ಕಾಗಿ ಆಯ್ಕೆ ಮಾಡಿಕೊಂಡ ಸ್ಥಳ ಯಮುನಾ ನದಿಯ ತೀರ, ಮಥುರಾ ಪಟ್ಟಣ. ಅಲ್ಲಿ ಸ್ವಲ್ಪ ನೋಡೋಣ, ಏನಾದರೂ ಭಗವಂತನ ಪಾದ ಸ್ಪರ್ಶದಿಂದ ಆ ಭೂಮಿ ಮೇಲಿರುವ ಜನ ಏನಾದರೂ ಸತ್ಯ ಧರ್ಮ ಉಳಿಸ್ಕೊಂಡಿದ್ದಾರಾ ಅಂತ ಅಲ್ಲಿಗೆ ಹೋದರು. ಅಲ್ಲೊಂದು ಭಾರಿ ವಿಚಿತ್ರ ಕಂಡಿದ್ದಾರೆ. ಅಲ್ಲಿ ಏನಾಯಿತು, ಒಬ್ಬ ಹೆಣ್ಣುಮಗಳು ಹೋ ಅಂತ ಅಳ್ತಾ ಇದ್ದಾಳೆ. ಅವಳ ಇಕ್ಕೆಲಗಳಲ್ಲಿ ಎರಡು ಬದಿಯಲ್ಲಿ ಇಬ್ಬರು ವೃದ್ಧರು. ಅವರಿಗೆ ಈಗಲೋ ಇನ್ನು ಸ್ವಲ್ಪ ಹೊತ್ತಿಗೋ ಪ್ರಾಣ ಹೋಗುತ್ತೆ, ಆ್ಯಂಬುಲೆನ್ಸ್ ಬರೋದು ಒಂದೇ ಬಾಕಿ ಅಂತ ಎರಡು ಮುದುಕರ ಮೇಲೆ ಕೈ ಇಟ್ಟು ಈ ತರುಣಿ ಅಳ್ತಾ ಇದ್ದಾಳೆ. ಅಳೋದನ್ನು ನೋಡಿ ನಾರದರಿಗೆ ಆಶ್ಚರ್ಯ ಆಯಿತು. ನಾರದರನ್ನು ನೋಡಿ ಆ ಹೆಣ್ಣುಮಗಳು ಹೇಳಿದ್ಲು, ಒಂದು ನಿಮಿಷ ನಿಂತ್ಕೊಳ್ರಿ, ನಿಮ್ಮನ್ನು ನೋಡಿದ್ರೆ ಏನೋ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಕಾಣ್ತಾ ಇದೆ, ನೀವೇನಾದರೂ ಮಾಡಿ ನನ್ನನ್ನು ಉದ್ಧಾರ ಮಾಡಿ. ನಾರದರು ಕೇಳಿದ್ರು, ಎಲ್ಲ ಸರಿಯಮ್ಮ, ನನ್ನ ನಿಲ್ಲಿ ಅಂತೆಲ್ಲ ಮಾತಾಡಿಸ್ತಿದ್ದೀಯಾ, ನನಗೆ ನಿನ್ನ ಪರಿಚಯ ಇಲ್ಲ. ನಿಂಗೆ ನನ್ನ ಪರಿಚಯ ಇರಬಹುದು, ನಾ ಎಲ್ಲ ಊರೂರು ಸುತ್ತುತ್ತಾ ಇರ್ತೇನೆ, ನಿಂಗಿರಬಹುದು, ನೀನು ಯಾರು ನನಗೆ ಗೊತ್ತಿಲ್ಲ, ಮೊದಲು ನಿನ್ನ ಪರಿಚಯ ಹೇಳು. ನಾರದರು ಕೇಳಿದ್ರು. ಅವಳು ಹೇಳ್ತಾಳೆ, ಅಹಂ ಭಕ್ತಿ ಉತ್ಪನ್ನೇ ದ್ರಾವಿಡೆ ಸಾಹಂ ವೃದ್ಧಿಂ ಕರ್ನಾಟಕೇ ಗತ. ನನ್ನ ಹೆಸರು ಭಕ್ತಿ ದೇವಿ, ನನ್ನ ಇಬ್ಬರು ಮಕ್ಕಳು ಇವರಿಬ್ಬರು. ನಾರದರಿಗೆ ಆಶ್ಚರ್ಯ, ಅಮ್ಮ ಅಂತ ನೀ ಅಂತೀಯ, ನಿನ್ನ ಮಕ್ಕಳು ಅಂತ ಇವರಂತೀಯ, ನೀನು ನೋಡಿದ್ರೆ 24ರ ಸುಂದರಿ ತರುಣಿ, ಇವ್ರು ನೋಡಿದ್ರೆ 70-80ರ ಮುದುಕರು, ಮುದುಕರೆಲ್ಲ ಮಕ್ಕಳಾಗಿರ್ತಾರಮ್ಮ. ಆ ಭಕ್ತಿ ದೇವಿ ಹೇಳ್ತಾಳೆ, ನಂದು ಅದೇ ಪ್ರಾಬ್ಲಮ್ ಅಂದ್ಲು. ಸಾಮಾನ್ಯವಾಗಿ ಘಟತೆ ಜರಟಾ ಮಾತಾ ತರುಣವು ತನೆಯಾವಿತಿ. ಸಾಮಾನ್ಯವಾಗಿ ಲೋಕದಲ್ಲಿ ತಾಯಿ ಮುದುಕಿ ಆಗಿರ್ತಾಳೆ, ಮಕ್ಕಳು ತರುಣರಾಗಿರ್ತಾರೆ. ನಮ್ಮನೇಲಿ ಸ್ವಲ್ಪ ಉಲ್ಟ. ಏನು ಉಲ್ಟಾ ಕೇಸು? ಮಕ್ಕಳು ಮುದುಕರು, ತಾಯಿ ಯಂಗ್. ಇದೆಲ್ಲೋ ಹಳೆ ಕತೆ ಅನ್ಕೋಬೇಡಿ. ನೀವು ಇವತ್ತು ನಿಮ್ಮ ಮನೆಗೆ ಹಿಂದೆ ಅಜ್ಜಿ ಗಿಜ್ಜಿಗಳು ಬದುಕಿದ್ರೆ ನೋಡ್ಕೊಂಬನ್ನಿ, ಏನು ಅಜ್ಜಿ ನಾಳೆ ಹಬ್ಬ ಅಂತ ರಾತ್ರಿ ಎಲ್ಲ ಕುಣಿತಿರುತ್ತೆ. ನಮ್ಗೆ ಹಬ್ಬ ಬಂದರೂ ಅಷ್ಟೇ, ಏನು ಬಂದರೂ ನಮಗೆ ಎದ್ರು ಸುಸ್ತು ಕೂತ್ರು ಸುಸ್ತು ರೀ, ಎದ್ರು ಸುಸ್ತು ಕೂತ್ರು ಸುಸ್ತು. ಯಾಕೋ ಏನೋ ಊಟ ಮಾಡಿಲ್ವಾ? ಇಲ್ಲ, ಬೇಕಾದಷ್ಟು ಮಾಡ್ತೀವಿ, ತಿಂತೀವಿ, ಕುಡಿತೀವಿ, ಏನೇನು ಬೇಕು ಎಲ್ಲ ಮಾಡಿದ್ರೂ ಸುಸ್ತು ಸುಸ್ತು ಸುಸ್ತು. ಏನೋ ಒಂದು ವಾರ ಊಟ ಬಿಟ್ಟವ್ರ ಮುಖ ಇರುತ್ತಲ್ಲ ಹಾಗಿರುತ್ತೆ. ಯಾಕೋ ಒಂಥರ ಇದಿರಲ್ಲ, ಒಂಥರ ಏನು ಇರೋದೇ ಹಾಗೆ, ಅದು ಏನೂ ಮಾಡಲಿಕ್ಕೆ ಸರ್. ಉತ್ಸಾಹ ಬೇಕು ಮನುಷ್ಯನಿಗೆ. ತಾರುಣ್ಯ ಅದು ದೇಹಕ್ಕಲ್ಲ, ಮನಸ್ಸಿಗೆ ತಾರುಣ್ಯ ಇದ್ದರೆ, ಮನಸ್ಸಿಗೆ ಉಲ್ಲಾಸ ಇದ್ದರೆ ಅದು ಚೆನ್ನ. ಮನಸ್ಸಿಗೆ ಉಲ್ಲಾಸ ಇಲ್ಲ, ಮನಸ್ಸು ಪ್ರಫುಲ್ಲ ಆಗಬೇಕು, ಉಲ್ಲಾಸ ಆಗಬೇಕಂದ್ರೆ ದೇವರ ಸಂಕೀರ್ತನೆಯಲ್ಲಿ ತೊಡಕೊಳ್ಬೇಕು. ಮತ್ತೊಬ್ಬರ ಮಾತು ಇನ್ನೊಬ್ಬರ ಮಾತು ಕೇಳ್ತಾ ಇದ್ದರೆ ಮನಸ್ಸಿಗಿನ್ನೂ ಜರ್ಜರಿತವಾಗುತ್ತೆ, ಮನಸ್ಸಿಗಿನ್ನೂ ಖೇದ ಆಗುತ್ತೆ, ಮನಸ್ಸಿಗಿನ್ನೂ ನೋವಾಗುತ್ತೆ, ಇನ್ನೂ ಡಿಪ್ರೆಸ್ಮೆಂಟ್ಗೆ ಹೋಗ್ತೀವಿ ವಿನಃ ಎತ್ತರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆ ಭಕ್ತಿದೇವಿ ನಾರದರಿಗೆ ಹೇಳ್ತಾಳೆ, ನೀವೇನಾದರೂ ಮಾಡಿ ನಮ್ಮ ಮಕ್ಕಳನ್ನು ಸ್ವಲ್ಪ ಯಂಗ್ ಮಾಡಬೇಕು, ಅವರು ಎಚ್ಚರಿಸಬೇಕು, ಅವ್ರ ಜೀವನದಲ್ಲಿ ಎಚ್ಚರ ಆಗಬೇಕು, ಮಲಗಿಬಿಟ್ಟಿದ್ದಾರೆ, ಏನು ಮಾಡಬೇಕು ಅಂದಾಗ ನಾರದರಿರಮ್ಮ ಟ್ರೈ ಮಾಡ್ತೀನಿ ಅಂತೇಳಿ ಆ ಎರಡು ಮುದುಕ ಮಕ್ಕಳು ಮಲಗಿದ್ರಲ್ಲ, ಅವ್ರ ಕಿವಿಲಿ ಹೋಗಿ ಭಗವದ್ಗೀತೆ ಪಾರಾಯಣ ಮಾಡಿದ್ರು, ರಾಮಾಯಣ ಪಾರಾಯಣ ಮಾಡಿದ್ರು, ಅವ್ರಿಗೆ ಬರೋ ಸ್ತೋತ್ರ ಮಂತ್ರ ಎಲ್ಲ ಗಂಟುಗಟ್ಟಲೆ ಪಾರಾಯಣ ಮಾಡಿದ್ರು. ಈ ಹುಡುಗರು ಮಾತ್ರ ಅಳ್ಳಾಡ್ ಕೂಡ ಅಳ್ಳಾಡಲಿಲ್ಲ. ಈ ಕೆಲವರು ನಾಳೆ ಭಾನುವಾರ ಅಂತ ಮೆಂಟಲಿ ಪ್ರಿಪೇರ್ ಆಗಿ ಶನಿವಾರ ಮಲಗಿಬಿಟ್ಟಿರ್ತಾರೆ. ಅವರಮ್ಮ 108 ಬಾರಿ ಅಷ್ಟೋತ್ತರ ಹೆಸರು ಕೂಗಿದ್ರು ಅವರೇನು ಅಳ್ಳಾಡಲ್ಲ. ಅಲ್ಲ, ನಿದ್ದೆನಾದರೆ ನಿದ್ದೆ ಇಲ್ಲ ರೀ. ನಿಜವಾಗಿ ನಿದ್ದೆ ಬಂದವ್ರನ್ನ ಏಳ್ಸೋದು ಈಸಿ, ಈ ಸುಮ್ಮನೆ ಮಲಗಿರ್ತಾರಲ್ಲ, ಅವ್ರನ್ನ ಏಳಿಸೋದು ಭಾಳ ಕಷ್ಟ. ಹೀಗಾಗಿ ಏನು ಮಾಡಿದ್ರೂ ಹೇಳಲಿಲ್ಲ. ಆಗ ನೋಡಿ ನಾರದರಂತಾರೆ, ಅಮ್ಮ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕಲಿಕಾಲದ ಬಲ, ನಿನ್ನ ಮಕ್ಕಳ ಮೇಲೆ ಕಲಿ ಸೇರಿಬಿಟ್ಟಿದ್ದಾನೆ, ಆದ್ದರಿಂದ ಜ್ಞಾನ ವೈರಾಗ್ಯರಿಗೆ ಮುದಿತನ ಬಂದಿದೆ. ನೀವೇ ಹೀಗಂದ್ರೆ ಹೇಗೆ, ಏನಾರು ಟ್ರೀಟ್ಮೆಂಟ್ ಕೊಡಿ. ನಾರದ್ರಿಗೆ ಅವತ್ತಿಂದ ಯೋಚನೆ, ಅದೇ ತಲೆಯಲ್ಲಿಟ್ಕೊಂಡು ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಅಂತ ಕೇಳ್ತಿದ್ರು. ಅಶರೀರವಾಣಿಯಲ್ಲಿ ಒಂದು ಮಾತು ಕೇಳಿಸ್ತು, ನಾರದ ಇಷ್ಟ್ಯಾಕೆ ನೀನು ಮನಸ್ಸಿಗೆ ಹಚ್ಕೊಂಡಿದ್ದೀಯಾ? ಅವರಿಬ್ಬರೂ ಹೇಳ್ಬೇಕಂದ್ರೆ ಒಂದೇ ಒಂದು ಸತ್ಕರ್ಮ ಅವರ ಸಲುವಾಗಿ ಮಾಡು, ಸತ್ಕರ್ಮ ಮಾಡು ಅಂತ. ಸತ್ಕರ್ಮ ಅಂದ್ರೇನು? ದೊಡ್ಡವ್ರನ್ನ ಕೇಳಿ ತಿಳ್ಕೋ ಅಂತ ನಾರದರಿಗೆ ಅಶರೀರವಾಣಿ ಹೇಳ್ತು. ನಾರದರ ಅವತ್ತಿಂದ ಯಾರು ಸಿಕ್ಕರೂ ಕೇಳ್ತಿದ್ರು, ಸತ್ಕರ್ಮ ಅಂದ್ರೇನು ಆಚಾರ್ಯೇ, ಸತ್ಕರ್ಮ ಅಂದ್ರೇನು ಆಚಾರ್ಯ. ಕೆಲವು ಆಚಾರ ಊರೆಲ್ಲ ತಿರುಗ್ತೀರಿ, ನಿಮಗೆ ಗೊತ್ತಿಲ್ಲ ಅಂದಮೇಲೆ ನಮಗೇನು ಗೊತ್ತು ಅಂತ ಕೆಲವರು. ಇನ್ನು ಕೆಲವರು ನೋಡ್ತೀನಿ, ಪಂಚಾಂಗ ನೋಡಿ ಹೇಳ್ತೀನಿ, ಪುರಾಣ ನೋಡಿ ಹೇಳ್ತೀನಿ, ಪುಸ್ತಕ ನೋಡಿ ಹೇಳ್ತೀನಿ ಅಂದರೆ ವಿನ ಒಬ್ಬರ ಆನ್ಸರೇ ಕೊಡಲಿಲ್ಲ. ಕಡೆಗೆ ಇದನ್ನೇ ತಲೆಯಲ್ಲಿಟ್ಕೊಂಡು ನಾರದರು ಬದರಿಕಾಶ್ರಮಕ್ಕೆ ಬಂದಿದ್ದಾರೆ. ಅಲ್ಲಿ ಸತ್ಸಂಗಕ್ಕೋಸ್ಕರವಾಗಿ ಬ್ರಹ್ಮಮಾನಸ ಪುತ್ರರಾದ ಸನಕಾದಿಗಳು ಸೇರಿದ್ದಾರೆ. ಅವರನ್ನು ನೋಡಿ ನಾರದರು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಸತ್ಕರ್ಮ ಅಂದರೆ ಏನು? ಅದಕ್ಕವರಂದರು, ಶ್ರೀಮದ್ಭಾಗವತಾಲಾಪಃ ಸತುಗೀತ ಶುಕಾದಿಭಿಹಿ ಸತ್ಕರ್ಮ ಸೂಚಕೋ ನಾಮ. ಸತ್ಕರ್ಮ ಅಂದರೆ ಬೇರೆ ಏನಲ್ಲ, ಶುಕರ ಮುಖದಿಂದ ಬಂದಂತಹ ಶ್ರೀಮದ್ ಭಾಗವತದ ಗಾಯನ ಇದೆಯಲ್ಲ, ಭಗವಂತನ ಭಕ್ತರ ಸ್ಮರಣೆ ಇದೆಯಲ್ಲ, ಇದೇ ಭಾರಿ ದೊಡ್ಡದಪ್ಪ, ಇದಕ್ಕಿಂತ ಮತ್ತಿಲ್ಲ ಸತ್ಕರ್ಮ. ಈ ಕಥೆ ಏನು ಗೊತ್ತಾ? ನೀವು ಏನೇ ಕರ್ಮ ಮಾಡಿ ಅದು ಸತ್ಕರ್ಮ ಆಗಬೇಕಾದರೆ ದೇವರ ಸ್ಮರಣೆಯೊಂದಿಗೆ ಮಾಡಿದರೆ ಅದೆಲ್ಲ ಸತ್ಕರ್ಮ. ಮಾಡುವ ಆರಂಭದಲ್ಲಿ ಸಂಕಲ್ಪ ಮಾಡಬೇಕು. ಏನು ಸಂಕಲ್ಪ? ಈ ಕರ್ಮವನ್ನು ನಾನು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ಅಂದರೆ ಸ್ವತಂತ್ರವಾಗಿ ಮಾಡ್ತಾ ಇಲ್ಲ, ನಾನು ಮಾಡಲಿಕ್ಕೆ ನನ್ನ ಒಳಗಿರುವ ದೇವತೆಗಳು, ಅಂತರ್ಯಾಮಿಯಾದ ಮುಖ್ಯಪ್ರಾಣ, ಅಂತರ್ಯಾಮಿಯಾದ ಭಗವಂತ ಎಲ್ಲ ಅವನೇ ಮಾಡಿಸ್ತಾ ಇದ್ದಾನೆ ಅನ್ನುವಂಥದ್ದು ಇದೆಯಲ್ಲ, ಈ ಅನುಸಂಧಾನ ಇದೆಯಲ್ಲ, ಈ ಭಾವನೆ ಇದೆಯಲ್ಲ, ಇದೇ ಸಂಕಲ್ಪ. ಸಂಕಲ್ಪ ಅಂದರೆ ಮತ್ತೇನಲ್ಲ. ಮತ್ತು ಕರ್ಮ ಎಲ್ಲ ಮಾಡಿದ್ಮೇಲೆ ಒಂದು ಎಚ್ಚರಿಕೆ ಇರಲಿ, ಈ ಕರ್ಮವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ದೇವರಿಗೆ ಅರ್ಪಣೆ ಮಾಡಲಿಕ್ಕಿದೆ. ಬೆಳಗ್ಗೆಯಿಂದ ಕಷ್ಟಪಟ್ಟು ಮಡಿ ಉಟ್ಕೊಂಡು ತಣ್ಣೀರು ಹುಯ್ಕೊಂಡು ಅಡುಗೆ ಮಾಡೋದು ಯಾಕೆ?
ದೇವರ ನೈವೇದ್ಯಕ್ಕಿಡಕ್ಕೆ ಅಲ್ವಾ, ದೇವರಿಗೆ ಅರ್ಪಣೆ ಮಾಡಲಿಕ್ಕಲ್ಲ. ಹಾಗಾದ್ರೆ ನೀವು ಮಾಡುವ ಎಲ್ಲ ಕರ್ಮಗಳನ್ನು ಅವನಿಗೆ ಅರ್ಪಣೆ ಮಾಡಬೇಕು. ಕಡೆಯಲ್ಲಿ ಅರ್ಪಣೆ ಮಾಡಿ, ಮೊದಲು ಸಂಕಲ್ಪ ಮಾಡಿ, ಕಡೆಯಲ್ಲಿ ಅರ್ಪಣೆ ಮಾಡಿ, ನಡು ನಡುವೆ ದೇವರ ಸ್ಮರಣೆ ಮಾಡಿ, ಇಡೀ ನೀವು ಮಾಡಿದ ಕರ್ಮ ಸತ್ಕರ್ಮ ಆಗತ್ತೆ. ಈ ಒಂದು ಪ್ರಜ್ಞೆಯನ್ನು ನಮ್ಮಲ್ಲಿ ಜಾಗೃತಗೊಳಿಸುವಂಥದ್ದು ಶ್ರೀಮದ್ ಭಾಗವತ. ಯಾರು ಭಾಗವತವನ್ನು ಮತ್ತೆ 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 ಕೇಳ್ತಾ ಇರ್ತಾರೆ ಅವರಲ್ಲಿ ಈ ಒಂದು ಕ್ರಿಯಾ ಯೋಗ ಅಂದರೆ ಏನು ಮಾಡುವಾಗಲೂ ಅವ್ರಿಗೊಂದು ಎಚ್ಚರಿಕೆ ಇದೆ, ನಾ ಮಾಡ್ತಿಲ್ಲಪ್ಪ, ಒಳಗೆ ದೇವ್ರು ನಿಂತು ಮಾಡಿಸ್ತಾ ಇದ್ದಾನೆ, ಇದು ಕೃಷ್ಣಾರ್ಪಣ ಅನ್ಬೇಕಪ್ಪ, ಅವನಿಗೆ ಅರ್ಪಣೆ ಮಾಡಬೇಕಪ್ಪ. ಏನು ಮಾಡುವಾಗಲೂ ದೇವರನ್ನು ಮರೆಯೋದೇ ಇಲ್ಲ. ಈ ಯೋಗಕ್ಕಾಗಿ ಸತ್ಕರ್ಮ ಅಂತ ಕರಿತಾ ಇದ್ದಾರೆ. ಆದ್ದರಿಂದ ಈ ಭಾಗವತವನ್ನು ಹೇಳಿಸು ಅಂದಾಗ ಎಲ್ಲಿ ಯಾಕೆ ಹೋಗಲಿ, ನೀವೇ ಹೇಳಿಬಿಡಿ ಅಂದರು. ಎಲ್ಲಿ ಹೇಳೋದು? ಗಂಗಾ ನದಿ ತೀರದಲ್ಲಿ ಎಂದಿದ್ದಾರೆ. ಆ ಗಂಗಾ ನದಿ ತೀರದಲ್ಲಿ ಆನಂದ ತಟಾಕದಲ್ಲಿ ಸನತ್ಕುಮಾರರು ನಾರದರನ್ನು ಮುಂದಿಟ್ಟು ಮುಖ್ಯ ಶ್ರೋತೃವರ್ಗವನ್ನಾಗಿ ನಾರದರನ್ನು ಮಾಡಿಕೊಂಡು ಸನತ್ಕುಮಾರರು ಬ್ರಹ್ಮದೇವರ ಮಕ್ಕಳು ಅದ್ಭುತವಾದ ಕಂಠದಲ್ಲಿ ಭಾಗವತವನ್ನು ವರ್ಣನೆ ಮಾಡ್ತಾ ಇದ್ದಾರೆ.